ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಲ್ಲೋಳಿ ಗ್ರಾಮದಲ್ಲಿ ಸತೀಶ್ ಜಾರಕಿಹೊಳಿಗೆ ಅದ್ದೂರಿ ಸ್ವಾಗತ, ಬಹಿರಂಗ ಸಭೆ. ಹುಲ್ಲೋಳಿ ಗ್ರಾಮದ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷ ಸೇರ್ಪಡೆ. ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನೆಲ್ ಬೆಂಬಲಿಸುವಂತೆ ಸಚಿವ ಸತೀಶ್ ಜಾರಕಿಹೊಳಿ ಮನವಿ.
ಹುಕ್ಕೇರಿ ಗ್ರಾಮ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ನಿಮ್ಮನ್ನ ಭೇಟಿ ಆಗಬೇಕು. ನಮ್ಮ ಪ್ಯಾನಲಿಗೆ ಆಶೀರ್ವಾದ ಪಡಲಿಕ್ಕೆ ಇವತ್ತ ಬಂದಿರುವಂತಹ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎನ್ ಕೆ ಸಿ ಸಹಕಾರಿ ಸಂಘದ ಅಧ್ಯಕ್ಷರಾದ ಆಶೀರ್ವಾದ ಮಾಡಬೇಕು. ಮತ್ತು ನಮ್ಮ ಶೌರ್ಯ ಅವರು, ಬಾಲಚಂದ್ರ ಅವರು, ನಾವು ಎಲ್ಲ ಸೇರಿ ರೈತರ ಪರವಾಗಿ ಕೆಲಸ ಮಾಡಬೇಕಂತ ಒಂದು ಹೊಸ ದಿಕ್ಕಿನಂತ ಒಂದು ತಂಡ ಸೇವೆ. ಆ ತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬಹಳ ಅವಶ್ಯಕತೆ ಇದೆ. ಕಳೆದ ಮೂವತ್ತು ವರ್ಷಗಳಿಂದ ಆಡಳಿತ ಮಂಡಳಿ ಯಾವ ರೀತಿ ಕೆಲಸ ಮಾಡಿದೆ ಮತ್ತು ಈ ಜಯಗೌಡ ನೇತೃತ್ವದಲ್ಲಿ ಮೂವತ್ತು ತಿಂಗಳಲ್ಲಿ ಯಾವ ರೀತಿ ಕೆಲಸ ಮಾಡಿದೆ ಅನ್ನೋ ಬಹುಶಃ ನಿಮ್ಗೆಲ್ಲ ಗಮನಕ್ಕೆ ಬಂದಂತ ನಾನು ಭಾವಿಸಿದ್ದೀನಿ. ಬದಲಾವಣೆ ಖಂಡಿತ ಇಲ್ಲ, ನನಗೆ ಗೊತ್ತಿಲ್ಲ ನಿಮ್ಮ ಊರಾಗ ಏನ್ ಅದ್ರ ಬಗ್ಗೆ ಹಳೆ ಸಿಸ್ಟಮ್ ಇದೆಯೋ ಅಥವಾ ಏನಾರ ಬದಲಾವಣೆ ಆಗಿದೆ ಮತ್ತು ಓಟು ಬದಲಾವಣೆ ಆಗ್ಬೇಕು. ಆಡಳಿತ ಮಂಡಳಿ ಒಳ್ಳೇದಿದ್ರೆ ಮತ್ತೆ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಆರ್ ಟಿ ಸಿ ಕೇವಲ ಆರು ತಿಂಗಳು ಯಾವುದೇ ಬಹಿಷ್ಕೃತವಾಗ್ಯಾವ, ಬಹಿಷ್ಕೃತವಾಗಿದೆ. ಯಾರು ಕೂಡ ನಾಲ್ಕು ನಾಲ್ಕು ಐದೈದು ಸಲ ಯಾರಿಗೂ ಭೇಟಿ ಆಗದೆ ಕೇವಲ ಒಂದು ಫೋನ್ ಮ್ಯಾಗೆ ಕೆಲಸ ಆಗ್ತದೆ. ಇದು ಮುಂದುವರಿಬೇಕು, ಈ ವ್ಯವಸ್ಥೆ ಮುಂದುವರಿಬೇಕು. ಯಾಕೆ ನೀವು ಓಟ್ ಹಾಕಂತ ಪ್ರತಿನಿಧಿಗಳು ಅವರು. ಅಲ್ಲೇ ಅವ್ರೇನ್ ಮೇಲೆ ದೇವಲೋಕದಿಂದ ಡೈರೆಕ್ಟ್ ಏನು ಅವ್ರೇನ ಬಂದ್ ಬಂದ್ ಏನು ಇಳಿದಿಲ್ಲ ಅಲ್ಲಿ. ಅವ್ರು ಹೆಂಗ ಅಲ್ಲಿ ಹೋಗ್ಯಾರಂದ್ರ ನಿಮ್ಮ ಓಟ್ದಿಂದ ಹೋಗ್ಯಾರ ಅವ್ರು. ಮತ್ತ ಅವ್ರು ನಿಮ್ಗೆ ಸೇವೆ ಮಾಡ್ಬೇಕು ಉಲ್ಟಾ.
ಬರೀ ಫೋನ್ ಮ್ಯಾಗ ಮಾಡ್ಬೇಕು, ನಾವು ಅಲ್ಲಿ ಹೋಗ್ಬೇಕು ಬರ್ಬೇಕಂತಲ್ಲ. ನೀವು ಫೋನ್ ಮ್ಯಾಗ ಕೆಲಸ ಈಗ ಮಾಡ್ತಾರ ಅಂತ ನಾವು ಭಾವಿಸಿದೀವಿ. ಮುಂದಿನ ಐದು ವರ್ಷ ಕೂಡ ಇದೇ ರೀತಿ ವಾತಾವರಣ ರೈತರಿಗೆ ಅನುಕೂಲ ಆಗುವಂಗೆ ಆಗ್ಬೇಕು. ಆ ದೃಷ್ಟಿಯಲ್ಲಿ ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರದಿಂದ ಸಂಘಕ್ಕೆ ಏನ್ ಬೇಕಾಗಿದೆ ಅವ್ರಿಗೆಲ್ಲ ರೀತಿಯಿಂದ ನಾವು ಈಗಾಗಲೇ ಅವ್ರಿಗೆ ಸಹಕಾರವನ್ನು ಮಾಡ್ತಾ ಇದೀವಿ, ಸಹಾಯ ಮಾಡ್ತಾ ಇದೀವಿ. ನಿಮ್ಮೆಲ್ಲರ ಆಶೀರ್ವಾದ ನೂರಕ್ಕೆ ನೂರಕ್ಕೆ ನೂರಿದೆ ಅಂತ ನಾವು ಭಾವಿಸಿದ್ವಿ. ಯಾಕಂದ್ರೆ ಎಷ್ಟೋ ಸಾರಿ ನೀವು ಟಿ ಸಿ ಬೇಗ ಬರಲ್ಲ ಒಂದು ಬೆಳೆ ನಾಶ ಆಗಿದಾವ, ಬಹಳ ಜನ ಆಗಿರ್ಬೋದು. ಬಹಳಷ್ಟು ಬೆಳೆ ನಾಶ ಆಗಿದೆ. ಇಪ್ಪತ್ತು ಜನ ದುಡ್ಡು ತುಂಬ್ರೆ ಇಬ್ರು ಯಾರೋ ಹೋಗಿ ಹಾಕಿದವ್ರ ಸಂಬಂಧ ಆಗಿದ್ದಲ್ಲಿ ಅನುಭವ ಇಲ್ಲ. ಯಾರೋ ಇಬ್ಬರು ಹಣಕ್ಕಿಂತ ಹುಕ್ಕ ಹಾಕಿರ ಅವ್ರಿಗೋಸ್ಕರ ಇಪ್ಪತ್ತು ಮಂದಿ ದುಡ್ಡು ತುಂಬಿದವರಿಗೆ ಅವರು ಕರೆಂಟ್ ಸಿಕ್ಕಿಲ್ಲ. ಅಂತ ಎಲ್ಲ ಊರಲ್ಲಿ ಆಗಿದೆ. ಮತ್ತೆ ಒಂದ್ಸಾರಿ ಬರ್ತೀವಿ ನಿಮ್ಮ ಆಶೀರ್ವಾದ ಪಡ್ಲಿಕ್ಕೆ. ಯಾ ಹದಿನೈದು ಮಂದಿ ಫೈನಲ್ ಲಿಸ್ಟ್ ಆದ್ಮ್ಯಾಗ ಇನ್ನೊಂದ್ಸಾರಿ ಈ ಭಾಗದಲ್ಲಿ ಬರ್ತೀವಿ. ಅದಕ್ಕಿಂತ ಮುಂಚೆ ಈಗ ಯಾರು ಏನ್ ಬಂದು ಹೇಳಿದ್ರು, ಈಗಾಗಲೇ ಮೂವತ್ತು ವರ್ಷ ಅವ್ರ ಕಡೆ ಇತ್ತ, ಮತ್ತ ಅವಾಗ ಮಾಡಿಲ್ಲ ಈಗ ಏನ್ ಮಾಡೋದು ಅದಕ್ಕೆ ಪ್ರಶ್ನೆ. ಅವಾಗ ಮಾಡಿಲ್ಲ ಅವ್ರ, ಮತ್ತೆ ಈಗ ಏನ್ ಮಾಡೋದು, ಹೊಸದೇನ್ ಹೇಳೋದು ನಮ್ಗೂ ಈ ದೊಡ್ಡ ಪ್ರಶ್ನೆ ಕಾಡ್ತದೆ. ಚೇರ್ಮನ್ರಿಗೆ ನಮ್ಗೆ ಏನ್ ಬಂದು ಹೇಳ್ತಾರೋ ಅದು ನಾವು ಕಾಯ್ತಾ ಅವ್ರು ಏನ್ ಭಾಷಣ ಮಾಡ್ತಾರ. ಮೂವತ್ತು ವರ್ಷದಿಂದ ನೀವು ಮಾಡ್ಲಿಕ್ಕೆ ಆಗಿಲ್ಲ. ನಮ್ಮವ್ರ ಬರೀ ಮೂರು ತಿಂಗಳಾಗ ಸಂಪೂರ್ಣವಾಗಿ ಬದಲಾವಣೆ ಮಾಡಿದ್ದಾರೆ. ರೈತರ ಪರವಾಗಿರ್ಬೇಕು, ಒಬ್ಬ ಸಾಮಾನ್ಯ ಅಧ್ಯಕ್ಷ ಕೂಡ ನಿಮ್ಮ ಮಾತು ಕೇಳಬೇಕು, ಡೈರೆಕ್ಟರ್ ಕೂಡ ನಿಮ್ಮ ಮಾತು ಕೇಳಬೇಕು. ಆ ನಿಟ್ಟಿನಲ್ಲಿ ಹೊಸ ಒಂದು ಗಾಳಿ ಬರುವ ಬದಲಾವಣೆ ಬಯಸಿದೆ. ನಿಮ್ಮ ಆಶೀರ್ವಾದ ಸಂಪೂರ್ಣವಾಗಿ ನಮಗೆ ಬೇಕಂತೇಳಿ ನಮ್ಮ.